Hi hello friends, welcome back to our new vlog. ಎಲ್ಲರಿಗೂ ಒಂದು ಹೊಸ ವ್ಲಾಗ್ ಸ್ವಾಗತ ರೀ. ನಾನು ನಿಮ್ಮ ಥ್ರಾಟಲ್ ಕನ್ನಡಿಗ. ಎಲ್ಲರೂ ಹಂಗದ್ರೆ ಆರಾಮದಿರಲ್ಪ? ನಾವು ಆರಾಮದೇವೆ ನೋಡ್ರಿ. ಬೆಳಗ್ಗೆ ಟೈಮ್ ಏಳುವರೆ ಆಗಿತ್ತು ರೀ. ಏಳುವರೆಗೆ ಎದ್ದು ನೋಡತ್ತಿದ್ದೆ ಬೈಕ್. ನನ್ನ ಬೈಕ್ ಹೊರಗೆ ಇಲ್ಲಾರ್ಕನು ಸಮಥಿಂಗ್ ಫೀಲ್ ಬ್ಯಾಡ್ ಅನ್ಸಾದಿತ್ತು ನನಗೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬೈಕ್ ತೊಗೊಂಬರ್ತೇನೆ ರೀ, ಒಟ್ಟು ಹೋಗಿ ತರ್ತೇನೆ, ಯಾವಾಗ ಗೊತ್ತು ತರ್ತೇನೆ ಗೊತ್ತಿಲ್ಲ. ಆಮೇಲೆ ಮನ್ಯಾಗಿದ್ದಾಗ ಒಂದು ಕೆಲಸ ಅಲ್ರಿಪ್ಪ ನಮ್ಗೆ, ಡೈರಿಗೆ ಹೋಗ್ಬೇಕಲ್ಲ ನಾನು, ಅದಕ್ಕೆ ಕ್ಯಾನ್ ತೊಗೊಂಡು ಡೈರಿ ಕಡೆ ನಡ್ಕೊಂಡು ಹೊಂಟಿದ್ದೆ.
ಅಷ್ಟೇ.
ನಡ್ಕೊತ ಹೋಗಿ ಡೈರಿಗೆ ಹೋಗಿ ಹಾಲು ಹಾಕಿದೆ. ಹಾಲು ಹಾಕಿ ವಾಪಸ್ ಮನೆ ಕಡೆ ಬರಾತಿದ್ದು ನಾನು. ಮನೆ ಕಡೆ ಬರುವಾಗ ನಮ್ಮ ಶೆಟ್ಟಿಯವ್ರ ಮನೆ ಕಡೆ ಇದ್ದೆ. ಅವರು ಇನ್ನೂ ಮಕ್ಕೊಂಡಿರ್ಬೇಕು ಅನ್ಸುತ್ತೆ ಹೊರಗೆ ಒಳಗೆ. ಬಸ್ ಸ್ಟ್ಯಾಂಡಿಗೆ ಬಂದು ನೋಡಿದ್ನಿ, ನಮ್ಮ ಹುಡುಗರು ಫುಲ್ ಫ್ರೀ ಫೈರ್ ಆಡಕೊಂಡ್ ಬಿಟ್ಟರು. ಇವ್ರು
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಕಾಲೇಜ್ ಬಿಟ್ಟು ಇಲ್ಲೇ ಕುಂತಿದ್ರು ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಕೇಳಿದ್ದು ನಾನು, ಇಲ್ಲೇ ಕುಂತಿರ್ಲಿ ಅಂತ ಹೇಳಿ. ಬಸ್ಸ ಬಂದಿಲ್ಲ ಅಂತೇಳಿ ಅನ್ನತ್ತಿದ್ರು ಅವರು. ಬಸ್ ಬರ್ಲದಕ್ಕೆ ನಾನು ಒಂದು ಐದು ನಿಮಿಷ ನಿಂತಾರೆ ಇಲ್ಲಿ. ಅದು ಬಸ್ಸು ಎಂಟು ಗಂಟೆ ಆದ್ರೂ ಬರಲಿಲ್ಲ. ಅದಕ್ಕೆ ಅವ್ರನ್ನ ಕರ್ಕೊಂಡು ಮನೆ ಕಡೆ ಬಂದ್ವಿ. ಮನೆ ಕಡೆ ಬರಾಕುಂತ್ರೂ ಕೈಯಾನ ಫೋನ್ ಬಿಡತ್ತಿದ್ದಿಲ್ಲ ಅವ್ರು ಅಂತ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಅದು ಏನು ಮಾಡತ್ತಿದ್ರು ಸುಡ್ಗಾಡದ್ರಾಗ. ಮನೆಗೆ ಬಂದು ನೋಡತ್ತಿದ್ದೆ ರೀ, ನಮ್ಮ ಮಾವರ ಮನ್ಯಾಗ ನಮ್ಮ ಮಾವನ ಮಗಳು ನಾಷ್ಟ ಮಾಡತ್ತಿದ್ಲು. ನಮ್ಮ ಮಾವನ ಸಣ್ಣ ಹುಲಿ ಐತಲ್ಲ, ಫೋನ್ ನೋಡಕತ್ತಿತ್ತು. ಆ ಫೋನ್ಯಾಗ ಏನು ಮಾ ಗೇಮ್ ಮಾಡತ್ತಿತ್ತು ಅನ್ನೋದು ಗೊತ್ತಿಲ್ಲ, ಏನು ಮಾಡತ್ತಿತ್ತು ಅಂತ ಗೊತ್ತಿಲ್ಲ, ಏನು ಯಾವ್ದಾರ ಲಪಡ ಮಾಡತ್ತತ್ತು ಅನ್ನೋದು ಗೊತ್ತಿದ್ದಿಲ್ಲ
ಏನಂದೆ? ಇನ್ನೊಂದ್ಸಲ ಹೇಳು.
ನನಗೆ. ಒಟ್ಟು ಫೋನ್ ನೋಡ್ಕೊತ ಕುಂತಿತ್ತು. ಇದು ನಮ್ಮ ಮಾವರ ಮನೆ ರೀ ಇದು. ಹಂಗೆ ಪಿ ಯು ಪಿ ಲೈಟ್ ಹತ್ತಿದ್ದಕ್ಕೆ ವಿಡಿಯೋ ಮಾಡ್ಕೊಂಡೆ ಅದನ್ನು. ಇವು ನೋಡ್ರದ ಇನ್ನೂ ಫೋನ್ ಬಿಡಾಕ ಒಲ್ಲೇನಾಗತ್ತಾನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನೋ ಐತೆ ಅದ್ರಾಗ, ಒಟ್ಟು ನೋಡ್ತೇನೆ, ಅದು ಏನಂತ ಗೊತ್ತಿಲ್ಲ. ಫ್ರೆಂಡ್ಸ್, ಮಧ್ಯಾಹ್ನ ಟೈಮ್ ನೋಡಿದರೆ ಎರಡು ಗಂಟೆ ಆಗಕ್ಕೆ ಬಂದಿತ್ತು ಫ್ರೆಂಡ್ಸ್. ಮನ್ಯಾನ ಕೆಲಸ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಊಟ ಮಾಡಿ ಕುಂತಿದ್ದೆ ರೀ. ಹಂಗೆ ಮಧ್ಯಾಹ್ನ ಮಕ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಹಂಗೆ ಊಟ ಮಾಡಿ ಮಕ್ಕೊಂಡಿದ್ದೆ, ಅಲ್ಲಿ ನಿದ್ದೆ ಹತ್ಬಿಟ್ಟಿತ್ತು. ಸಂಜೆ ಮುಂದೆ ಎದ್ದು ನೋಡಿದಾಗ ಟೈಮ್ ಭಾಳ ಆಗಿತ್ತು ರೀ ಅನಿಸತಿ, ಒಂದು ಆರೂವರೆ ಏಳು ಗಂಟೆ ಆಗಿರ್ಬೇಕು. ಆಮೇಲೆ ನಮ್ಮ ವಿಜಯ್ ಅವ್ರು ಫೋನ್ ಮಾಡ್ಲಂಗ ಹಂಗೆ ಮನೆ ಕಡೆ ಬಂದುಬಿಟ್ರೆ. ಮನೆ ಕಡೆ ಬಂದು ನಂದು ಸ್ವಲ್ಪ ಕೆಲಸ ಐತ್ರಿ, ಹಂಗೆ ಅವನ ಜೊತೆ ಹೊಂಟಿದ್ದೆ. ನಾ ಏನು ಹೇಳಿದ್ರು ಅಣ್ಣ ಯಾಕೋ ಮಾತಾಡತ್ತಿದ್ದಿಲ್ಲ. ಹಂಗೆ ಏನೋ ಹ್ಞೂ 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 ಅನ್ಕೊಂತ ಹೊಂಟಿದ್ನ. ನಾನು ಹಂಗೆ ಮಾತಾಡ್ಕೊಂತ ಹೊಂಟಿದ್ದೆ ಅವನ ಜೊತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾವು ಎಲ್ಲಿ ಹೋಗಿದ್ವಿ ಅಂದ್ರೆ ರಾತ್ರಿ ಮುತ್ತಿಗೆ ಹೋಗಿದ್ರಿ. ಯಾಕಂತಂದು ನಂದು ಸ್ವಲ್ಪ ಕೆಲಸ ಇತ್ತು, ಅಂಥ ಗಣಂದಾರಿ ಕೆಲಸ ಏನಿರಲಿಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ಮ ಮನ್ಯಾಗ ದನಗಳಿಗೆ ಹಾಕೋ ಫಿಟ್ಸ್ ಖಾಲಿ ಆಗಿತ್ತು ರೀ, ಅದನ್ನು ತೊಗೊಂಬರಾಕಂತ ಹೋಗಿದ್ವಿ. ಅಲ್ಲಿ ಹೋಗಿ ನೋಡಾತಿದ್ವಿ, ನಮ್ಮ ಲಕಪ್ನವ್ರು ನಾಗರಾಜ್ ಅದ್ರು ಡೈರಿ ಒಳಗೆ ಇದ್ಬಿಟ್ಟಿದ್ರು ಅವ್ರು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಅಲ್ಲಿನೂ ಸಂತಿ ಇತ್ತು ಇವತ್ತು, ಅದಕ್ಕೆ ಬೇರೆ ರೋಡ್ ಹಿಡಿದು ಬರಾತಿದ್ವಿ ನಾವು ವಾಪಸ್. ಬೇರೆ ರೋಡ್ ಹಿಡಿದು ನಮ್ಮ ಊರಿಗೆ ರೀಚ್ ಆದ್ವಿ ರೀ. ಇನ್ನೇನು ನೈಟ್ ವ್ಲಾಗ್ ಮಾಡಕ್ಕೆ ಹೋಗಂಗಿಲ್ಲ, ಇದು ಇಲ್ಲಿಗೆ ಎಂಡ್ ಆಕೈತ್ರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.